ಪಕ್ಷಕ್ಕೆ ನಾನು ರೈತ ಮೂವ್ಮೆಂಟಲ್ಲಿ ಬಂದಿರೋದ್ರಿಂದ
Yes, rolling.
Sir, ಇವತ್ತು ಸರ್ವೋದಯ ಕರ್ನಾಟಕ ಪಕ್ಷಕ್ಕೆ ನೀವು ಆ, ಕಾರ್ಯದರ್ಶಿಗಳಾಗಿ ಅಧಿಕಾರವನ್ನ ಕೊಟ್ಟಿದ್ದಾರೆ ನಿಮಗೆ. ಇವತ್ತು ನಿಮ್ಮ ವಿಷನ್ಸ್ ಏನಿದಾವೆ ನೀವು ಹೇಳ್ತಾ ಇದ್ರಿ, ಆದ್ರೂ ನಾವು ಫಸ್ಟ್ ಮೊದಲಿಗೆ ಮೂರು ಕಾಯ್ದೆಗಳ ಇದಾಗಬೇಕು ಅಂತ ಅದ್ರ ನಡುವೆನೇ ಇದಕ್ಕೂ ಒಪ್ಕೊಂಡಿದ್ರು.
ಏನಾಗಿದೆ, ಏನು ಬಾಬಾಗೌಡ ಪಾಟೀಲು ಮತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ರೈತ ಮೂವ್ಮೆಂಟಲ್ಲಿ ಎಂಬತ್ಮೂರರಿಂದನೂ ಕೆಲಸ ಮಾಡ್ತಾ ಬಂದಿದ್ದೀನಿ. ಯಾವುದೇ ಹೋರಾಟಗಳಲ್ಲಿ ಏನಾಗಿದೆ, ಯಾವುದೇ ಪಕ್ಷ ಬಂದ್ರೂ ರೈತರನ್ನ ಶೋಷಣೆ ಮಾಡ್ತಾರೆ. ರೈತರು ನೆಮ್ಮದಿಯಾಗಿ ಇರಕ್ಕೆ ಆಗ್ತಾ ಇಲ್ಲ ಯಾವುದೇ ಪಕ್ಷ ಬಂದ್ರು. ಅದಕ್ಕೆ ನಾನು ಮೊದಲಿಂದನೂ ರೈತರ ಪರ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಇವತ್ತೂ ಕೂಡ ದರ್ಶನ್ ಪುಟ್ಟಣ್ಣಯ್ಯವ್ರ ತಂದೆ ಜೊತೆ ನಾನು ಸ್ವರಾಜ್ ಇಂಡಿಯಾ ರಾಜ್ಯ ಉಪಾಧ್ಯಕ್ಷ ಕೆಲಸ ಮಾಡಿದ್ದೆ. ರಾಜ್ಯ ಎಲ್ಲ ತಿರುಗಾಟ ಮಾಡಿ ನಾವು ಒಂದು ಹೊಸ ಇದು ಮಾಡಿ ಪುಟ್ಟಣ್ಣಯ್ಯವರ ಕನಸು ಏನಂದರೆ ಅವರು ರಾಜ್ಯದಲ್ಲಿ ರೈತ ಸರ್ಕಾರ ತರಬೇಕು ಅನ್ನೋ ಆಸೆ ಇತ್ತು. ಆ ಅದಕ್ಕೆ ಒತ್ತು ಕೊಟ್ಕೊಂಡು ಕೆಲಸ ಮಾಡ್ತಾ ಬಂದಿದ್ದು. ಇವತ್ತು ದರ್ಶನ್ ಅವರು ಕಳೆದ ಬಾರಿ ಸೋತಿದ್ರು, ಈ ಸರಿ ಗೆದ್ದಿದ್ದಾರೆ. ಇವತ್ತು ಒಂದು ನಾವು ರಾಜ್ಯಾದ್ಯಂತ ಅವ್ರು ಮುಂದಿಟ್ಕೊಂಡು ಯುವ ಪೀಳಿಗೆನ ಮತ್ತು ರೈತರದ್ದು ಏನು ಜ್ವಲಂತ ಸಮಸ್ಯೆಗಳಿದ್ದಾವೋ ಅವನ್ನೆಲ್ಲ ಬಗೆಹರಿಸೋಕ್ಕೋಸ್ಕರ ನಾವು ಗೆಳೆಯರೆಲ್ಲ, ನಾನು ಹೊರಗಡೆ ನನಗೆ ಈ ಹೋರಾಟಕ್ಕೆ ಒತ್ತು ಕೊಟ್ಕೊಂಡು ಬರ್ತಾ ಇದ್ದೆ. ಆದರೆ ಈಗ ಎಲ್ಲ ನಮ್ಮ ಸ್ನೇಹಿತರು ಗೆಳೆಯರೆಲ್ಲ ಸರ್ವೋದಯ ಪಕ್ಷನ ಏನು ಜೆ ಡಿ ಎಸ್ ಕಾಂಗ್ರೆಸ್ ಮತ್ತು B J P J D S ಈ ಹೊಂದಾಣಿಕೆ ರಾಜಕಾರಣದಲ್ಲಿ ಅಧಿಕಾರ ಮಾಡೋ ಸಂದರ್ಭದಲ್ಲಿ ಯಾವುದೇ ಏನು ರೈತರ ಒಂದು ಈಗ ಮೂರು ಕಾಯ್ದೆಗಳು ಇವತ್ತು ಎಲ್ಲೂ ಇಲ್ಲ, ಯಾವ ರಾಜ್ಯದಲ್ಲೂ ಇಲ್ಲ. ಕುಮಾರಸ್ವಾಮಿಯವರು ಬ್ಲೆಂಡರ್ ಮಾಡ್ಬಿಟ್ಟಿದ್ದಾರೆ. ಅದನ್ನು ನಾವು ಅದನ್ನು ಒತ್ತಾಯ ತತ್ತ ಅದನ್ನು ಮೂರು ಕಾಯ್ದೆನ ವಾಪಸ್ ತಗೊಳ್ಳಿ ಅಂತ ಹೇಳ್ತಾ ಇದ್ವಿ. ಈಗ ದೇವನಹಳ್ಳಿ ಚನ್ನರಾಯಪಟ್ಟಣದ್ದು ಅಷ್ಟೇ ಮೂರು ವರ್ಷ ಹೋರಾಟ ಮಾಡಿದ್ವಿ. ಇದನ್ನು ಮೂರು ಕಾಯ್ದೆ ತಗೊಳ್ಳೋಕ್ಕೂ ಬಸವ ಕಲ್ಯಾಣದಿಂದ, ಕಾಗೋಡಿಂದ, ಮಲೆಮಹದೇಶ್ವರನ ಬೆಟ್ಟದಿಂದ ನಮ್ಮ ಎಲ್ಲ ರೈತರುಗಳನ್ನೆಲ್ಲ ಒಳಗೊಂಡು ನಾವು ತುಂಬ ಹೋರಾಟಗಳು ಮಾಡ್ತಾ ಇದ್ವಿ. ಈ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ತರ್ತಾ ಇದ್ವಿ. ಆ ಮೂರು ಕಾಯ್ದೆ ಒಂದು ತಂದರೆ ಅಲ್ಲಿಗೆ ನಾವು ಒಂದೇನು ಮೂರು ನಾಲ್ಕು ವರ್ಷದಿಂದ ಹೋರಾಟಗಳು ಮಾಡ್ತೀವಿ, ಅದಕ್ಕೆ ಬೆಲೆ ಸಿಗ್ತಿದ್ದಾಗುತ್ತೆ ಅಂತೇಳಿ ಮಾಡ್ತಾ ಇದ್ವಿ. ಮತ್ತು ಇನ್ನೊಂದು ಏನಂದರೆ, ಈಗ ದರ್ಶನ್ ಅವರು ಈಗ ಅವ್ರ ಕಾರ್ಯಾಧ್ಯಕ್ಷ ಆದಮೇಲೆ ಅವ್ರನ್ನೂ ನಾವು ಒಡನಾಟ ಚೆನ್ನಾಗಿರೋದ್ರಿಂದ ಎಲ್ಲ ಜಿಲ್ಲೆಗಳನ್ನೂ ಅವ್ರನ್ನೂ ಕರ್ಕೊಂಡೋಗಿ ಅವ್ರ ತಂದೆಯವ್ರ ನೆನಪು ಮಾಡಿ, ಮತ್ತು ಏನು ಬಾಬುಗೌಡ ಪಾಟೀಲು ನಂಜುಂಡಸ್ವಾಮಿ ಅವರು ಎಂಬತ್ಮೂರರಲ್ಲೇ ರೈತ ಸರ್ಕಾರ ಬರಬೇಕು ಅಂತಿತ್ತು. ಮುಂದಿನ ದಿನಗಳಲ್ಲಿ ಏನು ಮೂರು ಪಕ್ಷಗಳು ಕಿತ್ತಾಡ್ತಾ ಇದ್ದಾರೋ ನೋಡೋಣ, ಜನ ಎಲ್ಲ ಆಸೆ ಪಟ್ಟರೆ ಒಂದು ಒಳ್ಳೆಯ ಬೆಳವಣಿಗೆ ಮಾಡೋಣ ಅಂತೇಳಿ ನಾನು ಜವಾಬ್ದಾರಿ ತಗೊಂಡಿದ್ದೀನಿ. ನಾನು ಕಾಯವಾಚ ಮನಸ ಹಗಲು ರಾತ್ರಿ ದರ್ಶನ್ ಮತ್ತು ನಮ್ಮ ಹಿರಿಯ ಸ್ನೇಹಿತರುಗಳ ಜೊತೆ ಕೆಲಸ ಮಾಡ್ತೀವಿ. ಇವತ್ತು ನಾನು ಸಂತೋಷದಿಂದ ಒಪ್ಕೊಂಡಿದ್ದೀನಿ.
ಸರ್, ಇವತ್ತಿನ ಚಾಲೆಂಜಸ್ ಬೇರೆ ಇದೆ ರಾಜಕೀಯವಾಗಿ. ನಿನ್ನೆ ನಾಡಗೌಡ್ರನ್ನ ಮಾತನಾಡಿಸ್ತಾ ಇದ್ದೆ, ಅವ್ರು ಹೇಳಿದ್ರು ಇವತ್ತು ಏನು ಉದ್ಯಮಿಗಳು ಹೊರಗಡೆ ಇದ್ರು ನಾವು ರಾಜಕೀಯ ಮಾಡ್ತಾ ಇದ್ವಿ, ಇವತ್ತು ಉದ್ಯಮಿಗಳು ವಿಧಾನಸೌಧದೊಳಗೆ ಬಂದ್ಬಿಟ್ಟಿದ್ದಾರೆ, ಅವರು ಇರೋವರೆಗೂ ಇದು ಸರಿ ಆಗಲ್ಲ ಅಂತ. ಇದಕ್ಕೆ ಪರ್ಯಾಯ ಕಂಡ್ಕೊಳ್ಳೋಕೆ ಸಾಧ್ಯ ಆಗುತ್ತಾ ಇವತ್ತು ರಾಜಕಾರಣದಲ್ಲೇ?
ಏನೋ ನಾಡಗೌಡರು ನನ್ನ ಗೆಳೆಯರು, ಮತ್ತು ಬಸವರಾಜ್ ಬೊಮ್ಮಾಯಿಯು ನಮ್ಮ ಗೆಳೆಯರು, ಮತ್ತು ಎಚ್ ಕೆ ಪಾಟೀಲ್ ಮಗ ಸರಿ ಬಿ
ಮಹಿಮಾ ಮಹಿಮಾ ಪಟೇಲ್.
ಮಹಿಮಾ ಪಾಟೀಲು ಕೂಡ ಗೆಳೆಯರು. ಅವರೆಲ್ಲ ಎಂಥ ಬ್ಲೆಂಡರ್ ಮಾಡಿದ್ದಾರೆ ಅಂದರೆ, ಬಸವರಾಜ ಬೊಮ್ಮಾಯಿ ಜೆ ಡಿ ಯುನಲ್ಲಿದ್ದರು, ಸ್ವಾರ್ಥಕ್ಕೆ ಹೋಗ್ಬಿಟ್ಟು ಬಿ ಜೆ ಪಿ ಸೇರ್ಬಿಟ್ರು. ನಾಡಗೌಡ್ರು ಅಷ್ಟೇ ನಮ್ಮ ಜೊತೆನೇ ಇರ್ತಾರೆ, ಏನಾದ್ರು ಮಾಡವ ಅಂತಿರ್ತಾರೆ, ಸರಿಯಾದ ನಿರ್ಣಯ ಒಳ್ಳೆಯವರು ಅವರು. ಎ ಟಿ ರಾಮಸ್ವಾಮಿ ಈ ರಾಜ್ಯದಲ್ಲಿ ನಾವು ಅವರೆಲ್ಲ ಸೇರಿ ಹದಿನಾರು ಸಾವಿರ ಕೋಟಿ ಆಸ್ತಿ ಬೆಂಗಳೂರು ಉಳಿಸಿದ್ವಿ. ನಾನು ಮೈಸೂರು ಐದು ಸಾವಿರ ಕೋಟಿ ಆಸ್ತಿ ಸರ್ಕಾರಿ ಆಸ್ತಿಗಳು ಉಳಿಸಿದ್ವಿ. ಮಾಡ್ಬಿಡೋದೆಲ್ಲ ಮುಖ್ಯ. ಯಾರೋ ಇಂಡಸ್ಟ್ರಿಯಲ್ಲಿ ಬರ್ತಾರೆ ಬಿಟ್ಬಿಡೋಕ್ಕಾಗಲ್ಲ. ಇವತ್ತು ಬೃಹತ್ ಬೆಂಗಳೂರು ಮಾಡಬೇಕು ಅಂತ ಇದ್ವಿ, ಯಾವತ್ತು ಬೆಳಗ್ಗೆ ಸಾಯಂಕಾಲ ಅವರು ಹಳ್ಳ ಗುಂಡಿಗಳೇ ನೋಡ್ತಾ ಇದ್ವಿ. ಸುಮ್ಮನೆ ನಾವು ಹೇಳೋದೊಂದು ಪ್ರಣಾಳಿಕೆ. ಈಗ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವ್ರಿಗೆ ಪ್ರಣಾಳಿಕೆಯಲ್ಲಿ ಹಾಕಿದ್ದಾರೆ, ನಾವು ಬಂದ ತಕ್ಷಣ ಮೂರು ಕಾಯ್ದೆಗಳನ್ನ ಹಿಂದೆ ತಗೋತೀವಿ. ಎಲ್ಲಿ ತಗೊಂಡಿದ್ದಾರೆ? ಇನ್ನು ಒತ್ತಾಯ ಮಾಡಬೇಕು. ಇದೇ ಚನ್ನರಾಯಪಟ್ಟಣ ದೇವನಹಳ್ಳಿ ಹೋದ್ರು ಸಿದ್ದರಾಮಯ್ಯವರು, ನಮ್ಮ ಸರ್ಕಾರ ಬಿ ಜೆ ಪಿ ಸರ್ಕಾರ ಮಾಡ್ಬಿಟ್ಟಿದೆ, ನಮ್ಮ ಸರ್ಕಾರ ಬಂದ ತಕ್ಷಣ ಅದನ್ನು ವಾಪಸ್ ತೆಗಿತೀವಿ ಅಂದರು. ಈಗ ತೆಗಿತೀವಿ ಅಂತ ಹೇಳಿದ್ರು ಈಗ ಆವಾಗಲೇ ಒಂದು ಮೂರ್ನಾಲ್ಕು ತಿಂಗಳಾಯ್ತು, ಇನ್ನೂ ಕೂಡ ಅದನ್ನು ಇದನ್ನು ಹೊರಡ್ಸೋಕ್ಕಾಗಿಲ್ಲ ಅವರು. ಸಿದ್ದರಾಮಯ್ಯವರೇ ಹೇಳಿದ್ದಾರೆ, ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆನ ಎಪ್ಪತ್ತೊಂಬತ್ತು ಎಕರೆನ ಡಿನೋಟಿಫೈ ಮಾಡಿದ್ವಿ.
ಆದೇಶ
ಇಲ್ಲಿ ಆದೇಶ ಎಲ್ಲಿ ಹೊರಡಿಸಿದ್ದಾರೆ ಇನ್ನು? ಇವರು ನಾವು ಒತ್ತಾಯ ಮಾಡೋದು, ನಾವು ಗೆಳೆಯರೆಲ್ಲ ಸೇರ್ಕೊಂಡು ಎಲ್ಲಿ ಚನ್ನರಾಯಪಟ್ಟಣದ ಏನಾಯಿತು, ಮೂರು ಕಾಯ್ದೆ ಏನಾಯಿತು ಅಂತ ಹೇಳೋದೊಂದು ಮಾಡೋದೊಂದು ಆಗೋದಿಲ್ಲ. ಇದು
ಈಗ ಅವರು ಸಹ ಒಂದ್ ಕಾಲದಲ್ಲಿ ರೈತರಾಗಿದ್ದವರು, ಇವತ್ತು ಅವ್ರಿಗೇನು ಸಮಸ್ಯೆ ಇದ್ದು ಅವ್ರು ಓಪನ್ ಆಗಿ ಮಾತನಾಡ್ತಾ ಇಲ್ಲ. ಈಗ ಬೆಂಗಳೂರಿನ ಸುತ್ತಮುತ್ತ ಈಗ ಯಾವುದೇ ಬೃಹತ್ ನಗರ ಬೆಳೆದ್ರು ಸುತ್ತಮುತ್ತ ಇದ್ದ ರೈತರು ಜೀವನ ಮೂರಾ ಬಟ್ಟೆ ಆಗುತ್ತೆ. ಇದು ನಿಮ್ಮಿಂದ ತುಂಬಾ ನಿರೀಕ್ಷೆ ಮಾಡ್ತಾ ಇದ್ದಾರೆ.
ನೋಡಿ, ಇವ್ರು ಹೇಳ್ತಾರೆ ದೇವೇಗೌಡರಾಗಲಿ ಸಿದ್ದರಾಮಯ್ಯ ಆಗಲಿ ನಮ್ಮ ಕುಮಾರಸ್ವಾಮಿ ಆಗಲಿ ರೈತರು ಅಂತ ಹೇಳ್ತಾರೆ ಅಷ್ಟೇ. ಇದೇ ನೈಸ್ ರೋಡ್ ಮಾಡಿದ್ರಲ್ಲ, ಸಾವಿರಾರು ಎಕರೆ ಇವತ್ತು ಇನ್ನೂ ಅದನ್ನು ಸರಿಯಾದ ರೀತಿ ರೈತರಿಗೆ ಪರಿಹಾರಗಳು ಸಿಕ್ಕಿಲ್ಲ. ಯಾರು ನೋಡ್ತಾ ಇದ್ದಾರೆ ಇವತ್ತು? ಈಗ ದೇವೇಗೌಡರನ್ನೇ, ದೇವೇಗೌಡರ ಕುಟುಂಬದ್ದೇ ಎರಡು ಮೂರು ಸಾವಿರ ಎಕರೆ ಇದೆ ನೈಸ್ ರೋಡಲ್ಲಿ, ಯಾರು ಕೇಳ್ತಾ ಇಲ್ಲ. ಆ ದೃಷ್ಟಿಯಿಂದ ನೀವು ಸುಮ್ಮನೆ ಹೇಳ್ತಾರೆ ಅಷ್ಟೇ. ಸಿದ್ದರಾಮಯ್ಯವರು ಹೇಳ್ತಾರೆ, ಈಗ ಮೈಸೂರು ಹಗರಣ
ನೋಡಿದ್ವಲ್ಲ,
ನೋಡ್ತಾ ಇದ್ದೀರಿ ನೀವು, ಈಗಲೂ ನೋಡ್ತೀವಿ, ಈಗಲೂ ನಾವು ಐದು ವರ್ಷದಿಂದ ಮೈಸೂರು ಹಗರಣ ಮಾಡ್ತಾ ಇದ್ದೀವಿ ನಾವು. ಅದು ಇನ್ನೂ ಸಾಲ್ವ್ ಮಾಡೋಕ್ಕಾಗಿಲ್ಲ. ನಮ್ಮ ಮುಖ್ಯಮಂತ್ರಿಯವರು ನಾವು ಹೇಳ್ತಾನೆ ಇರ್ತೀವಿ. ಇವತ್ತು ಅವಲ್ಲ ಜಿ ಟಿ ದೇವೇಗೌಡರು ಜೆ ಡಿ ಎಸ್ ಗೆದ್ದಿದ್ದಾರೆ, ಅವ್ರದ್ದು ಇನ್ನೂರು ಸೈಟ್ ಇದ್ದಾವೆ. ಸಿದ್ದರಾಮಯ್ಯ ಅವ್ರು ರಕ್ಷಣೆ ಮಾಡ್ಕೊಳಕ್ಕಾದ್ರೆ ಸಿದ್ದರಾಮಯ್ಯ ಅವರು ಹೋಗ್ಬಿಟ್ರು, ಇನ್ನೂರು ಸೈಟ್ ಉಳ್ಕೋತವೆ ಅಂತ. ಅದು ಹೆಂಗೆ ಉಳ್ಕೊಂಡ್ಬಿಡ್ತಾವೆ ಇವತ್ತು? ಇದೆಲ್ಲ ಅದೆಲ್ಲ ಮುಟ್ಗೋಲು ಹಾಕತ್ತಾ ಇದ್ದಾರೆ. ಅಷ್ಟು ಸುಲಭನೂ ಅಲ್ಲ. ಇ ಡಿ ಅವರು ಏನು ಫಿಫ್ಟಿ ಫಿಫ್ಟಿ ಹಗರಣ ಇದೆಯಾ ನೋಡಿ. ಒಂದು ನೀವು ಮೊನ್ನೆನೇ ಮಾತಾಡಿ ಅಂತ ಹೇಳಿದ್ರಿ ಮೈಸೂರಲ್ಲಿ. ಇವತ್ತು ಏನಾಗಿದೆ, ಇವರ ಅಪಾಯಿಂಟ್ ಮಾಡಿದವ್ರು ಯಾರು? ನಟೇಶನ್ನ, ದಿನೇಶನ್ನೆಲ್ಲ ಬಿ ಜೆ ಪಿ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ನೋಡಿ ಅವ್ರು ತೆಗೀಲೇ ಇಲ್ಲ, ಅವ್ರನ್ನೇ ಮುಂದುವರ್ಸ್ಕೊಂಡು ಹೋದ್ರು. ಅವ್ರ ಹತ್ರ ನೀವು ಸೈಟ್ ಕೊಟ್ಟು ತಗೊಂಡಿದ್ದಾರೆ. ಎಷ್ಟು ಎಷ್ಟು ಅಪಾಸ ಆಗ್ತದಲ್ವಾ ಇವತ್ತು ನಮಗೆ ಮೈಸೂರಲ್ಲಿ ಸಿದ್ದರಾಮಯ್ಯವ್ರು ಮಾಡೋ ಕೆಲಸಗಳು ಬೇಕಾದಷ್ಟಿದ್ದಾವೆ. ಎಷ್ಟು ಹೋರಾಟಗಳು ಮಾಡ್ತಾರೆ ನಾವು. ಏಷ್ಯನ್ ಪೇಂಟ್ದು ಒಂದು ವರ್ಷದ ಗಟ್ಟಲೆ ತಗೊಳ್ಳೋದು ಕೋಚ್ನಲ್ಲಿ, ಮತ್ತು ಫಿಲಮ್ನ ಚಿತ್ರೀ
ಸಿನಿಮಾ ಚಿತ್ರೀಕರಣ ನಗರಿ.
ಚಿತ್ರೀ ಅದ್ರದ್ದು ನೋಡಿ ಹದಿನೆಂಟು ಕೋಟಿ ಯಾರು ರಸ್ತೆ ಬದಿನಲ್ಲಿ ಇದ್ದವ್ರು ತಿನ್ಕೊಂಡ್ಬಿಟ್ಟಿದ್ದಾರೆ. ಯಾರು ಉಳುಮೆ ಮಾಡ್ತಿದ್ರು ರೈತರು ಕೊಟ್ಟಿಲ್ಲ. ಇವತ್ತು ನಾವೆಲ್ಲ ಹೋರಾಟ ಮಾಡ್ತಿದ್ವಿ, ಅದನ್ನು ಚಿತ್ರನಗರಿ ಮಾಡ್ತೀವಿ ಅಂತೇಳಿ ಅದು ಅನ್ಯಾಯ ಆಗ್ತಾ ಇದೆ. ಎಷ್ಟು ದಿನ ಸಿದ್ದರಾಮಯ್ಯ ಅವ್ರ ಕ್ಷೇತ್ರದಲ್ಲಿ ಆ ಥರ ಆದಾಗ ಹೇಗೆ ಅಂತೇಳಿ ನಾವೆಲ್ಲ ಹೋರಾಟ ಮಾಡ್ಬೇಕು. ಅವರೇ ಕರೆದೇ ಎಲ್ಲ ಸಹಾಯ ಮಾಡ್ಬೋದಾಯಿತು, ಅವ್ರು ಮಾಡ್ತಾ ಇಲ್ಲ, ಯಾಕೆ ಮಾಡ್ತಾ ಇಲ್ಲ ಅನ್ನೋದು ಅರ್ಥ ಆಯ್ತು.
ಈಗ ಜನ ಮೂರು ಪಕ್ಷಗಳಿಂದ ಭ್ರಮ ನಿರಸರಾಗಿ ಈ ಮೂರು ಪಕ್ಷದಲ್ಲಿ ಯಾರು ಒಳ್ಳೆಯವರಿದ್ದಾರ, ಬೇರೆ ಥರ್ಡ್ ಫ್ರಂಟ್ ಮಾಡ್ತಾರ ಅಂತ ಯೋಚನೆ ಮಾಡ್ತಾ ಇದ್ರು. ಆದರೆ ರೈತ ಸಂಘ ಇವತ್ತು ಮುಂದೆ ಬಂದಿದೆ, ಕರ್ನಾಟಕ ಸರ್ವೋದಯ ಕರ್ನಾಟಕ ಪಕ್ಷ ಬಂದಿದೆ. ಜನರ ಎಲ್ಲ ಆಶಯಗಳಿಗೆ ತಮ್ಮ ಉತ್ತರ ಸರ್?
ಈಗ ಈಗ ಈಗಲೇ ತಕ್ಷಣ ಹೇಳೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲ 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 ಬ್ಲೂ ಪ್ರಿಂಟ್ ಇನ್ನೂ ಆಗಿಲ್ಲ.
ಅಲ್ಲ, ಯಾವ ನಿಟ್ಟಿನಲ್ಲಿ ನಿಮ್ಗೊಂದು ಬ್ಲೂ ಪ್ರಿಂಟ್ ಇದೆ ಆಲ್ರೆಡಿ.
ಯಾಕಂದರೆ ನಾವು ಇನ್ನೂ ಎಲ್ಲ ಜಿಲ್ಲೆಯಲ್ಲೂ ತಿರುಗಾಟ ಮಾಡಬೇಕು.
ಅಲ್ಲ, ನಿಮ್ಮ ಹಿರಿಯರು ಹಾಕೊಟ್ಟೋಗಿದ್ದಾರೆ.
ನಾವು ಸರ್ ನಾವು ಬೀದರಿನ ಕೊಳ್ಳೇಗಾಲದಿಂದ ಆಲ್ರೆಡಿ ಸಂಘಟನೆ ಮಾಡಿದ್ದೀವಿ. ಮಧ್ಯದಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಆಯಿತು. ಸ್ವರಾಜ್ ಇಂಡಿಯಾ ಇತ್ತು, ಸ್ವರಾಜ್ ಇಂಡಿಯಾ ತೆಗೆದು ಸರ್ವೋದಯ ಪಕ್ಷ ಆಗಿದೆ. ನಾನೀಗ ಮಧ್ಯದಲ್ಲಿ ನಾನು ಈ ಹೋರಾಟಗಳಲ್ಲಿ ಸರ್ವೋದಯ ಪಕ್ಷದ ಜೊತೆ ಇದ್ದೆ ಅಷ್ಟೇ, ನಾನು ಆ್ಯಕ್ಟಿವ್ ಆಗಿರಲಿಲ್ಲ. ನಾನೀಗ ದರ್ಶನ್ ನಾವು ರಾಜ್ಯ ಎಲ್ಲ ತಿರುಗಾಟ ಮಾಡಿ ಇನ್ನೂ ಮೂರು ವರ್ಷ ಇದೆ ಚುನಾವಣೆ ನೋಡ್ಕೊಂಡು ಜಿಲ್ಲಾ ಅದು ಅದನ್ನೆಲ್ಲ ಪಕ್ಷ ತೀರ್ಮಾನ ತಗೊಳುತ್ತೆ.
ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ
ಅದನ್ನು ನಾವು
ತಾವು ರಾಜಕಾರಣ ರಾಜಕಾರಣ ಮಾಡಿದ ಕುಟುಂಬದಿಂದ ಬಂದವರು, ತಾವು ಎಲೆಕ್ಷನ್ ನಿಂತಿದ್ರಿ. ಈ ಈ ಕ್ಷಣದಲ್ಲಿ ತಮಗೆ ಯಾವ ರೀತಿ ವಿಷನ್ ಕಾಣ್ತಾ ಇದೆ ನಿಮ್ಮ ಪಕ್ಷದ ಬಗ್ಗೆ?
ಈಗ ಒಳ್ಳೆ ಅವಕಾಶ ಇದೆ. ಯಾಕಂದರೆ ಜೆ ಡಿ ಎಸ್ ಆಗಲಿ, ಕಾಂಗ್ರೆಸ್ ಆಗಲಿ, ದಳ ಆಗಲಿ ಒಳ್ಳೆ ಆಡಳಿತ ಕೊಡೋಕೆ ಆಗ್ತಾ ಇಲ್ಲ ಅವರು.
ಆಡಳಿತ ಮಾಡೋಕ್ಕೆ ಬರಲ್ಲ ಅವ್ರಿಗೆ, ಸುಮ್ಮನೆ ಮಾತಾಡ್ತಾರೆ. ಸಿದ್ದರಾಮಯ್ಯ ಒಂದು ಮಾತಾಡಿದ್ರೆ ಡಿ ಕೆ ಶಿವಕುಮಾರ್ ಒಂದು ಮಾತಾಡ್ತಾರೆ, ಅವ್ರ ಪಕ್ಕ ಮಂತ್ರಿ ಮಂಡಲದಲ್ಲಿರೋ ಮಂತ್ರಿಗಳು ಒಬ್ಬೊಬ್ರು ಒಂದೊಂಥರ ಮಾತಾಡ್ತಾರೆ. ಅದಲ್ಲ, ಯಾಕಂದ್ರೆ ಸಿದ್ದರಾಮಯ್ಯ ಅವ್ರಿಗೆ ತುಂಬ ಅನುಭವ ಇದೆ, ಎಷ್ಟು ಬಜೆಟ್ ಮಂಡನೆ ಮಾಡಿದ್ದಾರೆ. ಇವರೆಲ್ಲ ಸಾಲದಲ್ಲಿ ಸರ್ಕಾರ ನಡೆಸ್ತಾ ಇದ್ದಾರೆ. ಸಾಲ ಮಾಡಿ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ನರೇಂದ್ರ ಮೋದಿ ಲಕ್ಷಾಂತರ ಕೋಟಿ ಸಾಲ ಮಾಡಿ ಸರ್ಕಾರ ನಡೆಸ್ತಾ ಇದ್ದಾರೆ. ಕರ್ನಾಟಕದಲ್ಲೂ ಅಷ್ಟೇ ಅಭಿವೃದ್ಧಿ ಕೆಲಸಗಳು ಯಾವ ರೋಡು ಕಾರ್ಯ ಆಯ್ತಾ ಇಲ್ಲ, ರೈತರುಗಳಿಗೆ ಯಾವ ಕೆಲಸನೂ ಆಯ್ತಾ ಇಲ್ಲ. ನಮ್ಗೆ ರೈತರಂತೂ ಭಾಳ ಸಂಕಷ್ಟದಲ್ಲಿ. ಯಾರು ಈಗ ಬೆಳೆ ಹಾನಿ ಬಂತಲ್ಲ, ಎಲ್ಲ ಹೋಗಿ ಇದ್ರಲ್ಲಿ ನೋಡ್ಕೊಂಡು ಬಂದ್ಬಿಟ್ರು ನೀವು ಹೆಲಿಕಾಪ್ಟ್ರಲ್ಲಿ. ಯಾರು ಒಬ್ಬ ರೈತರು ಮಾತಾಡ್ಸೋಕ್ಕಾಯ್ತೆ ಅವ್ರಿಗೆ? ಆಗಲಿಲ್ಲ. ಇವತ್ತು ನಮ್ಗೆ ಎಷ್ಟು ರೈತರಿಗೆ ಈ ಉಳ್ಳಾಗಡ್ಡಿ ಎಲ್ಲ ತುಂಬ ತೊಂದರೆ ಆಗಿದೆ, ಬೆಳೆ ಎಲ್ಲ ಲಾ ಇದಾಗಿದೆ, ಅನ್ಯಾಯ ಆಗಿದೆ. ಅದರಿಂದ ನಾವು ಈಗ ಇನ್ನು ಈಗ ತಾನೇ ದರ್ಶನ್ ಅವರು ಒಪ್ಕೊಂಡಿದ್ದಾರೆ ಕಾರ್ಯಾಧ್ಯಕ್ಷರಾಗಿ. ನಾನು ಈಗ ಸ್ಟಾರ್ಟ್ ಮಾಡಿ ಇನ್ನೊಂದು ಸ್ವಲ್ಪ ದಿನ ಎಲ್ಲ ರಾಜ್ಯದ ತಿರುಗಾಟ ಮಾಡಿ ಆಮೇಲೆ ವಾಸ್ತವಾಂಶಕ್ಕೆ ಬರೋಣ.
ಈ ಗಾಂಧೀಜಿಯವರು ಭಾರತವನ್ನ ಮೊದಲು ಒಂದೆರಡು ಸಾರಿ ಸುತ್ತಿದ್ರು ಆ ರೈಲಲ್ಲಿ, ಅದು ಥರ್ಡ್ ಕ್ಲಾಸ್ ಒಂದು ಕಂಪಾರ್ಟ್ಮೆಂಟಲ್ಲಿ ಓಡಾಡಿ ಜನರ ಕಷ್ಟ ನೋಡಿದ್ರು. ಈಗ ನೀವು ಈಗಾಗಲೇ ಹೋರಾಟದಲ್ಲಿದ್ದೀರಾ, ಮತ್ತೆಷ್ಟು ಸರಿ ಯಾವಾಗಿಂದ ಈ ಪ್ರವಾಸ ಶುರುವಾಗುತ್ತೆ ಸರ್?
ತಕ್ಷಣ ಇವತ್ತಿಂದಾನೇ ಕಾರ್ಯಪ್ರವೃತ್ತರಾಯ್ತಾ ಇದ್ದೀನಿ ನಾನು.
ಹಾಂ,
ನಾನು ಆಲ್ರೆಡಿ ಜಿಲ್ಲೆನಲ್ಲಿ ಬೀದರಿಂದ ಕೊಳ್ಳೇಗಾಲ ಅವ್ರಿಗೆ ಒಳ್ಳೆ ಸಂಪರ್ಕ ಇರೋದ್ರಿಂದ ನನ್ನ ಜೊತೆ ಎಸ್ ಕೆ ಕಾಂತ್ ಅವರ ಅಲ್ಲಿ ಎ ಟಿ ರಾಮಸ್ವಾಮಿ ಅವರ ಕೆಲಸ ಮಾಡ್ತಾನೆ ಇದ್ದೀವಿ. ಆದರೆ ಇವತ್ತಿಂದ ಜವಾಬ್ದಾರಿ ಇರೋದ್ರಿಂದ ಇವು ಯಾವ ರೀತಿ ತೊಗೊಂಡೋಗ್ಬೇಕು ಸ್ನೇಹಿತರುಗಳ ಜೊತೆ ಎಲ್ಲ ಮಾತಾಡಿ ರಾಜ್ಯ ಎಲ್ಲ ನಾವು ಸರಳವಾಗಿ ಟ್ರೈನಲ್ಲೇ ಹೋಗೋದು, ನಾನು ತಿರುಗಾಟ ಮಾಡಿ ಪಕ್ಷ ಸಂಘಟನೆ ಮಾಡಿ.
ಈಗ ನಮ್ಮ ಹಿರಿಯ ರಾಜಕಾರಣಿಗಳಿಗಾಗ ಮೇನ್ ಪಕ್ಷದಲ್ಲಿರೋರು ಹೇಳ್ತಾರೆ, ಜನ ಕೆಟ್ಟೋಗ್ಬಿಟ್ಟಿದಾರ್ರಿ, ಅವ್ರಿಗೆ ದುಡ್ಡು ಕೊಡ್ಬೇಕ್ರಿ, ಓಟ್ ಹಾಕ್ಬೇಕ್ರಿ ಅಂತ ಹೇಳ್ತಾರೆ. ಜನ ಕೆಟ್ಟಿದ್ದಾರೆ, ಇವ್ರು ಕೆಡ್ಸಿದ್ರ ಸರ್? ತಾವು ಹೇಗೆ ಜನರನ್ನ ಒಂದು ಈ ಅವೇರ್ನೆಸ್ ಮಾಡಿಸ್ತೀರಾ?
ಮತದಾರರು ಬದಲಾವಣೆ ಆಗಬೇಕು, ದುಡ್ಡು ತಗೊಂಡು ಓಟ್ ಹಾಕೋದು ತಪ್ಪಬೇಕು. ಒಳ್ಳೊಳ್ಳೆಯವ್ರನ್ನ ಆಯ್ಕೆ ಮಾಡಿದ್ರೆ ಅವ್ರ ಮನೆ ಬಾಗಿಲಿಗೆ ಒಳ್ಳೆ ಕೆಲಸ ಉಪಯೋಗ.
ಅವ್ರಿಗೆ ಮುಖ್ಯವಾಗಿ ವ್ಯವಸ್ಥೆ ತಲುಪಿಸ್ಬೇಕು.
ಅವರು ಯಾವಾಗ ದುಡ್ಡು ತಗೊಳ್ಳೋದು ತಲುಪ್ತದ ತಪ್ಪಿಸ್ತಾರೋ ಅವಾಗಲೇ ಏನಾದ್ರು ಗಾಂಧಿ ಏನು ಮನ್ಸಿತ್ತು ಒಳ್ಳೇದಾಗಬೇಕು ಅಂತ ಅದಾಗತ್ತೆ.
ವೀಕ್ಷಕರೇ, ಇದುವರೆಗೂ ಕೇಳಿದ್ರೆ ಏನು ಗಾಂಧೀಜಿಯವರು ಸ್ವರಾಜ್ಯದ ಕನಸನ್ನ ಕಂಡಿದ್ರಲ್ಲ, ಅದನ್ನ ಮಾಡ್ಲಿಕ್ಕೆ ಸರ್ವೋದಯ ಕರ್ನಾಟಕ ಪಕ್ಷ ರೆಡಿ ಆಗ್ತಾ ಇದೆ. ಇವತ್ತು ಹಳ್ಳಿಗರ ಸಮಸ್ಯೆಯನ್ನ ಕೇಳೋರಿಲ್ಲ, ನಗರ ಪ್ರದೇಶದಲ್ಲಿ ಸ್ಲಮ್ಗಳು ಕ್ರಿಯೇಟ್ ಆಗ್ತಿದೆ. ಈ ಮಧ್ಯಮ ವರ್ಗದವರು ತಳ ಇನ್ನೂ ತಳ ಮಧ್ಯಮ ವರ್ಗ ತಳವರ್ಗಕ್ಕೆ ಹೋಗ್ತಾ ಇದ್ದಾರೆ. ಈ ರೀತಿ ಈ ಸಂಪತ್ತು, ಇಡೀ ದೇಶದ ಸಂಪತ್ತು ಕೆಲವೇ ವರ್ಗದ ಜನರಲ್ಲಿ ಸೇರ್ತಾ ಇದೆ. ಅದರಲ್ಲೂ ನಮ್ಮ ಕರ್ನಾಟಕ ನಮ್ಮ ಪಾಲು ಉಳಿಯುತ್ತಾ ಅಂತ ಕ್ವಶನ್ ಮಾಡೋ ಸಂದರ್ಭದಲ್ಲಿ ಇವತ್ತು ಕರ್ನಾಟಕ ಸರ್ವೋದಯ ಪಕ್ಷ ಇವತ್ತು ಕಾರ್ಯಪ್ರವೃತ್ತ, ಇವತ್ತು ಕಾರ್ಯದರ್ಶಿ ಎಲ್ಲ ರೆಡಿ ಆಗಿದ್ದಾರೆ ಅವರು ತಮ್ಮ ಕಾರ್ಯವನ್ನು ನಿರ್ವಹಿಸಕ್ಕೆ. ಆದ್ರಿಂದ ನಮಗೆಲ್ಲೂ ನಮ್ಮೆಲ್ಲರಿಗೂ ಒಂದು ಹೊಸ ಬೆಳಕು ಕಾಣ್ತಾ ಇದೆ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.